ರಾಜ್ಯದಲ್ಲಿ ಕೋಆಪರೇಟಿವ್ ಬ್ಯಾಂಕ್ಗಳು ಸೇಫ್ ಅಲ್ವಾ? ಮತ್ತೊಂದು ಕೋಆಪರೇಟಿವ್ ಬ್ಯಾಂಕ್ ವಂಚನೆ ಈಗ ಬಯಲಿಗೆ ಬಂದಿರುವಂಥದ್ದು. ಮೈಸೂರಲ್ಲಿ ಮಹಿಳೆಯೊಬ್ಬರಿಗೆ 1.41 ಕೋಟಿ ರೂಪಾಯಿ ಮೋಸ ಮಾಡಲಾಗಿದೆ. ಮೈಸೂರಿನ ನವನಗರ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ವಿರುದ್ಧ ಈ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಬ್ಯಾಂಕ್ ಅಧ್ಯಕ್ಷ, ಜನರಲ್ ಮ್ಯಾನೇಜರ್, ಮ್ಯಾನೇಜರ್ ವಿರುದ್ಧ FIR ದಾಖಲಾಗಿದೆ. ಬ್ಯಾಂಕ್ನ ಅಧ್ಯಕ್ಷ KN Basanth, general manager Suresh, manager Shivakumar ವಿರುದ್ಧ ಅಕ್ರಮ ಹಣ ವರ್ಗಾವಣೆಯ ಆರೋಪ ಈಗ ಕೇಳಿ ಬಂದಿರುವಂಥದ್ದು. ಬ್ಯಾಂಕ್ ಗ್ರಾಹಕಿ ಸುನಿತಾ ಅನ್ನೋರು ವಿಜಯನಗರ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ತಮ್ಮ ಖಾತೆಯಲ್ಲಿದ್ದಂಥ 1.41 ಕೋಟಿ ರೂಪಾಯಿ ಹಣವನ್ನ ಬೇರೆ ಎರಡು ಖಾತೆಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ತಮ್ಮ ಅನುಮತಿಯೇ ಇಲ್ಲದೆ ಬೇರೆ ಖಾತೆಗೆ ವರ್ಗಾಯಿಸಿದ್ದಾರೆ ಅನ್ನುವ ಆರೋಪ ಇದು. ಅಡಮಾನ ಸಾಲದ ಚೆಕ್ಗಳನ್ನು ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪವೂ ಕೇಳಿ ಬಂದಿದೆ. ಕೇವಲ 25 ಲಕ್ಷ ಮರುಪಾವತಿಸಿದ್ದು ಬಾಕಿ 1.16 ಕೋಟಿ ರೂಪಾಯಿಯನ್ನ ನೀಡುವುದಕ್ಕೆ ಸತಾಯಿಸ್ತಾ ಇದ್ದಾರೆ. ಇದೇ ಬ್ಯಾಂಕ್ನಲ್ಲಿ ಚಿನ್ನ ಮತ್ತು ಆಸ್ತಿಯನ್ನ ಅಡಮಾನ ಇಟ್ಟಿದ್ರು ಸುನೀತಾ ಅವರು. ಅಕ್ರಮ ಹಣ ವರ್ಗಾವಣೆಯಾಗಿದ್ರೂ ಸಹ 4 ವರ್ಷಗಳಿಂದ ಸುನೀತಾ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಸಹ ಅವ್ರಿಗೆ ಬರಬೇಕಾಗಿರ್ತಕ್ಕಂಥ ದುಡ್ಡು ಬಂದಿಲ್ಲ.
ನನಗೆ ಯಾವುದೇ ಮೆಸೇಜು ಬರ್ತಾ ಇರಲಿಲ್ಲ. ನಂಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತ ಗೊತ್ತಾಗೋದೇ ಇಲ್ಲ. ಸ್ವಲ್ಪ ದಿನ ಬಿಟ್ಕೊಂಡು ನಾನು ಹೋಗಿ ಕೇಳೋಕೆ ಹೋಗ್ತೀನಿ. ಆವಾಗ ಅಲ್ಲಿದ್ದಂಥ ಮುಂಚೆ ಇದ್ದಂಥ ಮ್ಯಾನೇಜರ್ ಶಿವಕುಮಾರ್ ಅಂತ, ಈಗ ಅವ್ರನ್ನ ಕೆಲಸದಿಂದ ತೆಗೆದಾಕಿದ್ದಾರೆ. ಅವರವರಲ್ಲೇನೋ ಡಿಸ್ಪ್ಯೂಟ್ಸು. ಅದು ತೆಗ್ದಾಕಿದಾದ್ಮೇಲೆ ಅವ್ರು ಹೇಳ್ತಾರೆ, ನಮ್ಮದು ಈ ಥರ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಬ್ಯಾಂಕಲ್ಲಿ, ಯಾವುದೋ ಫ್ರಾಡ್ ಲೋನ್ ಮಾಡಿಬಿಟ್ಟಿದ್ದೀವಿ ನಾವು ಬ್ರ್ಯಾಂಚಲ್ಲಿ. ಅಧ್ಯಕ್ಷರು ಬಸಂತ್ ಅವರು, GM Suresh ಅವರು, ಅವರು ಹೇಳಿರೋ ಪ್ರಕಾರ ನಾವು 3 ಜನ ಇದು ನಿಮಗೆ ಅಂತ ಮಾಡಿದ್ದ ಲೋನ್ ಅಮೌಂಟ್ ಏನಿದೆ ನಾವು ಆ ಅಕೌಂಟಿಗೆ ಹಾಕಿದ್ದೀವಿ, ಒಂದು 10 ಡೇಸ್ ವಾಪಸ್ ಮಾಡ್ತೀನಿ ಅಂತ ಹೇಳ್ತಾರೆ. ನೀವು ನಾವು ಮುಂಚೆ ಲೋನ್ ಮಾಡಿಕೊಡಿ, ಏನೋ ಬ್ಯಾಂಕಿಗೆ ತೊಂದರೆ ಅಂತ ಆಯಿತು ಅಂತ ಹೇಳಿ ನಾನು ಒಪ್ಕೊಂಡು ಬರ್ತೀನಿ. ಆಮೇಲೆ ಕೀಪ್ ಆನ್ ನಾನು ಹೋಗ್ತಾನೆ ಇರ್ತೀನಿ ಬ್ಯಾಂಕಿಗೆ, ಅವ್ರು ನಮ್ಗೆ ಯಾವ ದುಡ್ಡು ಕೊಡೋಲ್ಲ. ಮಾರ್ಚಲ್ಲಿ 25 ಲಕ್ಷ ಯಾವಾಗ ನಾವು ಒತ್ತಡ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, 25 ಲಕ್ಷ ರೂಪಾಯಿ ಮಾತ್ರ ಅವರು ಕವಿತಾ ಅನ್ನೋ ಒಂದು ಅಕೌಂಟಿಂದ ಸುನೀತಾ ಅನ್ನೋ ಅಕೌಂಟಿಗೆ ಬರುತ್ತೆ. ನಾನು ಸುನೀತಾ, ಕವಿತಾ ಯಾರು ನಮ್ಗೆ ಗೊತ್ತಿಲ್ಲ. ಆ 25 ಲಕ್ಷನೂ ಇದೇ GM Suresh ನಮ್ಮ ಲೋನ್ ಅಕೌಂಟಿಗೆ ಹಾಕ್ಕೊಳ್ತಾರೆ. ಸೊ ಅಲ್ಲಿಂದ ಇವತ್ತಿನ ತನಕ ಯಾವುದೇ 1 ರೂಪಾಯಿ ನನಗೆ ಆ ದುಡ್ಡು ಬರೋದೇ ಇಲ್ಲ. ಇವರು 1 ಕೋಟಿ 20 ಲಕ್ಷ, 1 ಕೋಟಿ 16 ಲಕ್ಷ ಪ್ಲಸ್ ಮತ್ತೆ ಇನ್ನೊಂದು 4 ಲಕ್ಷ, ಇದು ಇನ್ನೂ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇನ್ನು ನಾವು ಡೀಟೇಲ್ ಸ್ಟೇಟ್ಮೆಂಟ್ ಅದು ತೊಗೊಳಕ್ಕಿದೆ. ನಮ್ಮ ಪ್ರಾಪರ್ಟಿ ಪ್ಲೆಜ್ ಮಾಡಿದ ದುಡ್ಡು ಅವ್ರು ತೊಗೊಂಡು ಯೂಸ್ ಮಾಡ್ಕೊಂಡಿದ್ದಾರೆ. ದುಡ್ಡು ಎಲ್ಲೂ ಆಚೆ ಕಡೆ ಹೋಗಿಲ್ಲ, ಬ್ಯಾಂಕಲ್ಲೇ ಇದೆ. ಅದನ್ನು ಅವರು ಪೊಲೀಸ್ ಸ್ಟೇಷನ್ಕಲ್ಲಿ ಕೂಡ ಒಪ್ಕೊಂಡಿದ್ದಾರೆ, FIR ಆಗಿದೆ. ಇವರು ನಮ್ಮ ಪ್ರಾಪರ್ಟಿಗಳನ್ನೆಲ್ಲ ಒಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದನೇ ಇವರು ಈ ಥರ ನಮ್ಮ ಪ್ರಾಪರ್ಟಿನ ಸೀಸ್ ಮಾಡಿ ಇನ್ನೊಂದು ಪ್ರಾಪರ್ಟಿನ ಅಂಡರ್ ರೇಟ್ ಕೋಟ್ ಮಾಡಿ ಬೇರೆ ಯಾರೂ ಬಂದಿಲ್ಲ, ಇವರೊಬ್ಬರೇ ಒಂದೇ ಜನ ಕರೆದು ಯಾವುದೇ ರೀತಿ ನೀತಿ ನಿಯಮ ಏನೂ ಇಲ್ಲದೇ ಅದೆಲ್ಲನೂ ಗಾಳಿ ನಿಯಮ ಉಲ್ಲಂಘನೆ ಮಾಡಿ ನಮ್ಮ ಸೈಟ್ನ ಅವರು ಬ್ಯಾಂಕಿಗೆ ಬರ್ಸ್ಕೊಂಡಿದ್ದಾರೆ. ನನ್ನ ಪರ್ಸ್ನಲ್ ಇದ್ದಿದ್ದ ಸೈಟ್ನ ಅವರು ಇದೇ ಉದ್ದೇಶದ ಮೋಸ ಮಾಡೋ ಉದ್ದೇಶದಿಂದಲೇ ಅವರು ನನಗಿಷ್ಟು ತೊಂದರೆ ಕೊಟ್ಕೊಂಡು ನಿಯರ್ಲಿ 3-3.5 ವರ್ಷದಿಂದ ನನಗೊಂದು ಇವತ್ತಿಗೂ ನನಗೊಂದು ಮೆಸೇಜ್ ಬರ್ತಾ ಇಲ್ಲ. ಈಗ ಮೊನ್ನೆ ಒಂದು ಮೆಸೇಜ್ ಬಂತು, ಮತ್ತು ನಮ್ಮ ಬ್ಯಾಂಕಲ್ಲಿ ಮೆಸೇಜ್ ಸ್ಟಾಪ್ ಆಗಿದೆ. ನಮ್ಮ ವಕೀಲರು ಬಂದ ಮೇಲೆ ನನಗೆ ಸ್ಟೇಟ್ಮೆಂಟ್ ಅಂತ ಕೊಡೋಕ್ಕೆ ಅಂತ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟು. ಸೊ ಇದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು, ನಮ್ಗೆ ಕಳ್ಕೊಂಡಿರೋ ಪ್ರಾಪರ್ಟಿ ವಾಪಸ್ ಬರಬೇಕು, ಇವರೇನು ನಮ್ಗೆ ದುಡ್ಡು ಅಸಲು ಬಡ್ಡಿ ಎಲ್ಲ ಏನು ಎತ್ಕೊಂಡಿದ್ದಾರೆ ನಮ್ಗೆ ವಾಪಸ್ ಬರಬೇಕು. ನಾವು ಕೇಸ್ ಹಾಕಿದ್ದೀವಿ ಸರ್, ಕೇಸ್ ಆಗಿದೆ ವಿಜಯನಗರ ಸ್ಟೇಷನಲ್ಲಿ. ಸೊ FIR ಆಗಿದೆ, ಸಂಡೆಯಿಂದ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ಸರ್.